ಅವ್ರ ಪಾಪ ಅರ್ವಸ್ಕೊಳಕ್ ಆಗ್ತಿಲ್ಲ ಹನ್ನೊಂದು ವರ್ಷ ಒಬ್ರು ಟೀ ಮಾಡೋ ಟೀ ಮಾರೋ ಅಂತ ಸಾಮಾನ್ಯ ಕುಟುಂಬದಿಂದ ಬಡವ ಯಾರಾದ್ರೂ ಬಂದು ಅಲ್ಲಿ ಸರ್ಕಾರವನ್ನ ಯಶಸ್ವಿಯಾಗಿ ಹನ್ನೊಂದು ವರ್ಷ ನಡೆಸ್ತಾರೆ ಅಂದ್ರೆ ಅವ್ರ ಪಾಪ ಹೊಟ್ಟೆ ಉರಿ ಏನು ಮಾಡಿದ್ರು ಅವ್ರು ವಿರೋಧ ಮಾಡ್ಬೇಕು ಮಾಡ್ತಾರೆ ಅವ್ರು ಹೇಳಿಲ್ವಾ ಏನೋ ನಮ್ಮ ದೇಶದ ಎಕಾನಮಿನೇ ಸತ್ತೋಗಿದೆ ಅಂತ ಟ್ರಂಪ್ ಹೇಳಿಕೆಗೆ ಹೂ ಅಂದವ್ರು ಇವರು ಇವ್ರಿಗೆ ಏನ್ರಿ ಗೊತ್ತಾಗುತ್ತೆ ಎಕಾನಮಿ ಬಗ್ಗೆ ಜಿ ಎಸ್ ಟಿ ಬಗ್ಗೆ ಫಸ್ಟ್ ಹೋಗಿ ಯಾವ್ದಾದ್ರು ಸ್ಕೂಲ್ ಅಲ್ಲಿ ಸರಿಯಾಗಿ ಓದ್ಕೊಂಡು ವಿರೋಧ ಪಾರ್ಟಿ ಏನ್ ಕೆಲಸ ಮಾಡ್ಬೇಕು ಅನ್ನೋದು ತಿಳಿಯಲಿ ಅವರು ಇತ್ತೀಚೆಗೆ ರಾಹುಲ್ ಗಾಂಧಿ ಜಾಸ್ತಿ ಮಾಡಿದ್ದಾರೆ ಅಂತ ಕನ್ಸಲ್ಲಿ ಬರೀತಾರ ಅಂತ ಕನ್ಸಲ್ ಇದ್ರೆ ಡೇ ಡ್ರೀಮಿಂಗ್ ಇಂಗ್ಲಿಷ್ ಅಲ್ಲಿ ಹಗಲ್ ಕನ್ಸು ಅಂತೀವಲ್ಲ ಅಂತ ಹಗ್ ಕನ್ಸು ಕಾಣ್ತಿರುವಂತ ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಬೆಂತಟ್ಟಿ ಬೇಷ ಅಂತ ನಾವು ದೊಡ್ಡದವ್ರು ಹೇಳ್ತೀವಿ ಜನಸಾಮಾನ್ಯದಲ್ಲಿ ಯಾವ ರೀತಿ ಹೇಳಿದ ಒಂದು ಕುಟುಂಬಕ್ಕೆ ಒಂದು ಕುಟುಂಬಕ್ಕೆ ಕನಿಷ್ಠ ಒಂದು ಲಕ್ಷ ರೂಪಾಯಿ ಮಧ್ಯಮ ವರ್ಗದ ಒಂದು ಕುಟುಂಬಕ್ಕೆ ಕನಿಷ್ಠ ಒಂದು ಲಕ್ಷ ರೂಪಾಯಿ ಉಳಿತಾಯ ಆಗುತ್ತೆ ಟ್ಯಾಕ್ಸ್ ಅಲ್ಲಿ ಇದರಿಂದ ತೊಡಗುಪ್ಪು ಗ್ರಾಮ ಪಂಚಾಯತ್ ಸಮಾಜಕ್ಕೆ ಒಂದು ಆರು ಏಳೆಂಟು ದಲಿತ ಪಟ್ಟುಗಳಿದ್ದಾವೆ ಅವರಿಗೆ ಇಲ್ಲಿವರೆಗೂ ನಿವೇಶನ ಹಂಚಿಕೆ ಆಗಿಲ್ಲ ಅವರು ಆದ್ರೂ ಕೂಡ ಇಲ್ಲ ಗಜಲು ಮನೆ ಕೂಡ ಇಲ್ಲ ಏನು ಮೂಲಭೂತ ಸೌಕರ್ಯಗಳಿಲ್ಲ ಸರ್ ಎಲ್ಲರಿಗೂ ನಿವೇಶನ ಹಂಚಿಕೆ ಮಾಡಿದ್ರು ದಲಿತರಿಗೂ ಕೊಡಬೇಕು ಒಬಿಸಿಗೂ ಕೊಡಬೇಕು ಅಲ್ಪಸಂಖ್ಯಾತರಿಗೂ ಕೊಡಬೇಕು ಎಷ್ಟೋ ಊರುಗಳಲ್ಲಿ ಅಲ್ಪಸಂಖ್ಯಾತರು ಇಲ್ಲ ಆದ್ರೂ ಐದು ಪರ್ಸೆಂಟ್ ಬಿಡ್ತಾ ಬಸ್ ಯಾರೋ ಒಬ್ಬರನ್ನ ಕೊಡಬಾರ್ದು ಅಂತಲ್ಲ ಕೊಟ್ಟಿಲ್ಲ ಅಂದ್ರೆ ಅವ್ರು ಕೊಡೋಂತ ವ್ಯವಸ್ಥೆ ಮಾಡಿ ಸರಿಪಡಿಸುವಂತ ಕೆಲಸವನ್ನ ಶಾಸಕನಾಗಿದ್ದೀನಿ ಹೇಳ್ತಾ ಇದೆ ಮುಂದಕ್ಕೆ ಆ ಪಂಚಾಯತಿ ಎಲ್ಲೇ ಸೈಟ್ ಮಾಡಿದ್ರು ಮೊದಲನೇ ಆದ್ಯತೆಯಲ್ಲಿ ಅವ್ರಿಗೆ ಸೈಟ್ ಕೊಡ್ತೀವಿ ಹೇಳದಲ್ಲ ಸರ್ ನೆಕ್ಸ್ಟ್ ಮಾಡೋಂತ ಸೈಟ್ ಅಲ್ಲಿ ಫಸ್ಟ್ ಪ್ರಯಾರಿಟಿ ಅಲ್ಲಿ ಅವ್ರು ಸೈಟ್ ಕೊಡ್ತೀವಿ ಗ್ರ್ಯಾಂಟ್ ಕೊಡ್ತೀವಿ ಲೋನ್ ಕೊಡ್ತೀವಿ ಮನೆ ಒಂದು ಐನೂರು ಮನೆ ಬಂದಿದ್ದಾವೆ ಮೊದಲನೇ ಮನೆ ಅವ್ರಿಗೆ ಕೊಡ್ತೀವಿ